ದಾಸ ಸಾಹಿತ್ಯಕ್ಕೆ ಕನಕದಾಸರ ಕೊಡುಗೆ ಮಹತ್ವಪೂರ್ಣವಾದದ್ದು, ತಹಶೀಲ್ದಾರ್ ಬಸವರಾಜ್ ತೆನ್ನಳ್ಳಿ ಹೇಳಿಕೆ. ಹೌದು, ಯಲಬುರ್ಗಾ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ತಾಲೂಕಾ ಆಡಳಿತ ವತಿಯಿಂದ ಭಕ್ತ ಕನಕದಾಸರ ಜಯಂತಿ ಕಾರ್ಯಕ್ರಮ ನಡೆಯಿತು. ತಹಶೀಲ್ದಾರ್ ಬಸವರಾಜ್ ತೆನ್ನಳ್ಳಿ ಅವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿದರು. ಕನಕದಾಸರ ಕೀರ್ತನೆ ಮತ್ತು ತತ್ವಗಳು ಇಂದಿಗೂ ಸಮಾಜಕ್ಕೆ ಪರಿವರ್ತನೆಗೆ ಪೂರಕವಾಗಿವೆ. ಹಾಗಾಗಿ ಪ್ರತಿಯೊಬ್ಬರೂ ನಿಷ್ಠೆಯಿಂದ ಸಾಹಿತ್ಯ ತತ್ವಗಳನ್ನ ಪರಿಪಾಲನೆ ಮಾಡಬೇಕು. ಆಗ ಮಾತ್ರ ಅವರ ಜಯಂತಿಗೂ ಒಂದು ಅರ್ಥ ಮತ್ತು ಗೌರವ ನೀಡುವಂತಾಗುವುದು ಅಂತ ಹೇಳಿದ್ರು. ಕಾರ್ಯಕ್ರಮದ ಜ್ಯೋತಿ ಬೆಳಗುವ ಮೂಲಕ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಅಂದಯ್ಯ ಕಳ್ಳಿಮಠ ಉದ್ಘಾಟಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕಾ ಪಂಚಾಯತ್ ಇಒ ಸಂತೋಷ್ ಬಿರಾದಾರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ್ ಹಾಲುಮತ, ಅಧ್ಯಕ್ಷ ವೀರನಗೌಡ ಬಳ್ಳೊಟಗಿ ಮತ್ತು ಸಮಾಜದ ಅನೇಕ ಮುಖಂಡರು ಹಾಗೂ ಅಂದಾನ್ಗೌಡ ಉಳ್ಳಾಗಡ್ಡಿ ಸೇರಿದಂತೆ ಅನೇಕ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಿಯಾದಿ N K S T four news bureau, Koppal.
Karnataka ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವ ಸಾಹಿತ್ಯದ ಸುವರ್ಣಯುಗದ ಪ್ರವರ್ತಕರಲ್ಲಿ ಒಬ್ಬರು. ಯಾವ ಮತವನ್ನೂ ಬಿಡದೆ, ಯಾವ ಮತಕ್ಕೂ ಅಂಟಿಕೊಳ್ಳದೆ, ಸಕಲ ತತ್ವಗಳನ್ನು ಮೀರಿ ನಿರ್ಗತಿಕರಾಗಿ ಬೆಳೆದು ವಿಶ್ವ ಮಾನವರಾಗಿ ವಿಜೃಂಭಿಸಿದ ಯೋಗ ಪುರುಷರು ನಮ್ಮ ಕನಕದಾಸರು. ಭಕ್ತ ಭಗವಂತನನ್ನ ಹಾಡಿ ಹೊಗಳುವುದು, ತನ್ಮೂಲಕ ಭಕ್ತ ಈ ಒಂದು ಪ್ರಾಪಂಚಿಕ ಸುಖಗಳಿಂದ ವಿಮುಖನಾಗಿ ಬದುಕಿನ ಬಂಧದಿಂದ ಬಿಡಿಸಿಕೊಳ್ಳುವ ಒಂದು ಪಾಡನ್ನು ತೋರಿಸಿದವರು ನಮ್ಮ ಭಕ್ತ ಕನಕದಾಸರು. ಕೀರ್ತನೆಗಳನ್ನು ರಚಿಸಿದರು ಹಾಗೂ ಸಂಸಾರವನ್ನು ತ್ಯಜಿಸಿ ಗುರು ಸೇವೆಯಲ್ಲಿ ಕೃತಕರಾಗಿ ಹರಿದಾಸ ಸಂಸರ್ಗದಿಂದ ಧನ್ಯರಾಗಿ ಭೇದರಹಿತ ತತ್ವ ತತ್ವ ಉಪನ್ಯಾಸಗಳನ್ನು ಮಾಡಿ ಆಧ್ಯಾತ್ಮ ಸಿದ್ಧಿಯ ಶಿಖರವನ್ನೇರಿ ಮಹಾಯೋಗಿ ವೈರಾಗ್ಯ ಶಿಖಾಮಣಿಯವರು ನಮ್ಮ ಕನಕದಾಸರು. ಹರಿಭಕ್ತ ಸಾರ, ರಾಮದಾನ ಚರಿತೆ, ನಳಚರಿತೆ, ಮೋಹನ ತರಂಗಿ ಎಂಬ ಕಾವ್ಯಗಳನ್ನು ರಚಿಸಿದವರು. ಇವರ ಕೃತಿಗಳಲ್ಲಿ ಕಂಡುಬರುವಂಥ ಒಂದು ಮಾನವ ಪ್ರೇಮ ಅದ್ವಿತೀಯವಾದದ್ದು. ಬದುಕಿನ ಗಾಣದಲ್ಲಿ ಕಬ್ಬಿ.